ನಿಜವಾಗ್ಲೂ ನಮ್ಮ ತಾಯಿಯವರ ಆಶೀರ್ವಾದ. ಒಂದೊಂದು ತೆನೆನಲ್ಲೂ ನಾನು ಇದೀನಿ ಅಂತ ಹೇಳ್ತಾರೆ ನಮ್ಮಮ್ಮ. ಉಳ್ದವ್ರು ಅದೇನ್ ಮಾಡಿದ್ರೆ ಭಗವಂತನಿಗೆ ಗೊತ್ತು. ನೋಡ್ರಿ, ಕಷ್ಟಪಟ್ಟು ಮಾಡಿದ್ದೆ ಕೆಲಸ. ಮೊನ್ನೆ ಒಟ್ಲು ಬಿಟ್ಟು ನಾಟಿ ಮಾಡಿದ್ವಿ, ಇವತ್ತು ಕೊಯ್ಲು ಕೊಯ್ತಾ ಇದೀವಿ. ಹೇಳಕ್ ಹೋದ್ರೆ ನಿಜವಾಗ್ಲೂ ನಮ್ಮ ತಾಯಿಯವರ ಆಶೀರ್ವಾದ, ತಾಯಿಯವರ ಆಶೀರ್ವಾದ ಭೂಮಿ ಮೇಲೆ ಇದು ಬೆಳೆದು ನಿಂತಿದೆ. ಡಾಕ್ಟರ್ ಎಂ lilavathi ಅವರು ಒಂದೊಂದು ತೆನೆನಲ್ಲೂ ನಾನು ಇದೀನಿ ಅಂತ ಹೇಳ್ತಾರೆ ನಮ್ಮಮ್ಮ. ಅದೇ ಈ ಭೂಮಿ ತಾಯಿ ಮಹಿಮೆ, ಡಾಕ್ಟರ್ ಎಂ lilavathi ಅವರ ಮಹಿಮೆ. ಭೂಮಿ ತೂಕದ ವ್ಯಕ್ತಿ ಅಂತ ಹೇಳ್ತಾರಲ್ಲ, ನಾನಲ್ಲ ಅದು, ನಮ್ಮಮ್ಮನೇ ಭೂಮಿ ತೂಕದ ವ್ಯಕ್ತಿ ಈ ಭೂಮಿ ಮೇಲೆ. ಉಳ್ದವ್ರು ಅದೇನ್ ಮಾಡಿದ್ರೆ ಭಗವಂತನಿಗೆ ಗೊತ್ತು. ನೋಡ್ರಿ, ಕಷ್ಟಪಟ್ಟು ಮಾಡಿದ್ದೆ ಕೆಲಸ. ಹೇಳ್ತೇನೆ ಗುಡಿಸ್ ತಗೊಳ್ರಿ ಅಂತ ಹೇಳ್ತಾರೆ. ಒಣಗ್ಸೋದು ನಾವ್ ಹೇಳ್ತೀವಿ ಅದನ್ನ, ಅದನ್ನು ನೋಡ್ರಿ ಯಾವ ರೀತಿ ಒಣಗಿಸ್ತೀವಿ ಅಂತ ನೋಡ್ರಿ, ಗೊತ್ತಾಗತ್ತೆ. ಅಕ್ಕರೆ ನಾವು ಬಿಡ್ಬಾರ್ದು ಯಾವತ್ತು. ಮಳೆ ಬಂದಿರತ್ತೆ, ಭತ್ತ ಪೈರ್ ಮಲಗ್ಬಿಟ್ಟಿರತ್ತೆ, ಅಂತ ಸಮಯದಲ್ಲಿ ಹಿಂಗ್ ಬಿದ್ದೋಗಿರತ್ತೆ. ಈ ಬಿದ್ದೋಗಿರೋದನ್ನ ಕೂಡ ನಾವು ವೇಸ್ಟ್ ಮಾಡಬಾರ್ದು. ಇದನ್ನ ಗುಡಿಸ್ಕೊಂಡು ಕ್ಲೀನ್ ಆಗಿ ಗುಡ್ಡೆ ಹಾಕೊಂಡು ಮನೆಗೆ ಸೇರ್ಸ್ಕೊಳ್ಳೋದು ನೋಡ್ಬೇಕು. ಅದನ್ನ ಬಂದಷ್ಟು ಬರ್ಲಿ, ಅದು ಬಿಡಬಾರ್ದು. ಇದಾನ್ ಪಾಠ ಇನ್ಮೇಲೆ ನಮ್ಗೆ.